ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಪ್ರಪಂಚದಲ್ಲಿ ನಾವು ತೀರಿಸಲಾಗದ ಮೂರು ಋಣಗಳು ಯಾವುದು ಗೊತ್ತಾ? ಹೆತ್ತ ತಾಯಿ, ಹೊತ್ತ ಭೂಮಿ, ತನ್ನ ಕಂದನ ತುತ್ತ ನಮಗಿತ್ತ ಗೋಮಾತೆ. ಈ ಮೂರು ಮಾತೆಯರ ಋಣವನ್ನು ನಾವು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ಹೆಣ್ಣೊಬ್ಬಳು ತಾಯಿಯಾಗುವುದೆಂದರೆ ತನ್ನ ದೇಹದ ತೀಟೆ ತೀರಿಸಿಕೊಳ್ಳುವುದಕ್ಕೆ ಆಗುವುದಲ್ಲ. ತಾಯಿಯಾಗುವುದು ಹೆಣ್ಣೊಬ್ಬಳ ಪಾಲಿಗೆ ಪುನರ್ಜನ್ಮ. ಹೆರಿಗೆಯ ಸಮಯದಲ್ಲಿ ಹೆಣ್ಣೊಬ್ಬಳ ಪಾಲಿಗೆ ಸಾವು ಸಂಭವಿಸಬಹುದು. ಅದೆಷ್ಟೋ ಜನ ಗರ್ಭಿಣಿಯರಿಗೆ ಪೈಲ್ಸ್, ಡಯಾಬಿಟಿಸ್ ಮುಂತಾದ ಸಮಸ್ಯೆಗಳು ಬರುತ್ತದೆ. ವಾಕರಿಕೆ, ಸಹಿಸಲಾಗದ ನೋವನ್ನು ಹೆಣ್ಣೊಬ್ಬಳು ತಾಯಿಯಾಗುವ ಮುನ್ನ ಅನುಭವಿಸುತ್ತಾಳೆ. ಆದರೆ ತಾಯಿಯೊಬ್ಬಳು ತನ್ನೆಲ್ಲ ನೋವನ್ನು ಮರೆತು ತನ್ನ ರಕ್ತವನ್ನೇ ಎದೆ ಹಾಲಾಗಿಸಿ ಅದನ್ನು ಮಗುವಿಗೆ ಉಣಿಸಿ ಸಂತಸ ಪಡುತ್ತಾಳೆ. ಬದುಕಿನ ಸಾರ್ಥಕತೆಯನ್ನು ಅನುಭವಿಸುತ್ತಾಳೆ, ಸಂಭ್ರಮಿಸುತ್ತಾಳೆ. ಅದಕ್ಕೆ ಹೇಳುವುದು ಕುಪುತ್ರೋ ಜಾಯತೆ ಕ್ವಚಿದಪಿ ಕುಮಾತಾ ನ ಭವತಿ. ಇನ್ನು ಹೊತ್ತ ಭೂಮಿ ಹೇಗೆ ತಾನೇ ತೀರಿಸಲು ಸಾಧ್ಯ ಈ ಭೂಮಿಯ ಋಣವನ್ನು? ನೀನು ಬಡವನೋ ಬಲ್ಲಿದನೋ, ನಿನ್ನ ಕುಲ ಯಾವುದು ಕೇಳುವುದಿಲ್ಲ ಭೂಮಿ. ಎಲ್ಲರನ್ನೂ ಸಮಾನವಾಗಿ ಆದರಿಸುವ ಶಕ್ತಿ ಇರುವ ಮಾತೆ ಭೂಮಾತೆ. ಮತ್ತೆ ಗೋಮಾತೆ. ಗೋವಿನ ಕಂದಮ್ಮನಿಗೆ ಸಿಗಬೇಕಾದ ಹಾಲನ್ನು ನಾವು ಪಡೆಯುತ್ತೇವೆ. ಹಾಲನ್ನು ಪಡೆದ ನಾವು ಮಾಡುವುದಾದರೂ ಏನು? ಒಂದು ಕಡೆ ಕಟುಕರ ಸಮಸ್ಯೆ, ಇನ್ನೊಂದು ಕಡೆ ಗೋವು ಎಂದು ಪೂಜೆ ಮಾಡುವ ನಾವೇ ಬೀದಿಯಲ್ಲಿ ಪ್ಲಾಸ್ಟಿಕ್ ಬಿಸಾಕುತ್ತೇವೆ. ಅದನ್ನು ಯಾವುದೋ ಗೋ ತಿಂದು ಸಾಯುತ್ತದೆ. ನಾವು ಎಸೆಯುವ ಒಂದು ಪ್ಲಾಸ್ಟಿಕ್ ಸಾಕು ಹಸುವೊಂದರ ಜೀವ ತೆಗೆಯುವುದಕ್ಕೆ. ಕೇವಲ ಹಸು ಮಾತ್ರ ಅಲ್ಲ, ಹಾವುಗಳು ಸೇರಿದಂತೆ ಅನೇಕ ಜೀವರಾಶಿಗಳ ಸರ್ವನಾಶಕ್ಕೆ ಈ ಪ್ಲಾಸ್ಟಿಕ್ ಕಾರಣ. ಭೂಮಾತೆಗೂ ಗೋಮಾತೆಗೂ ಮಾಡುವ ಮಹಾದ್ರೋಹ ಕಂಡಲ್ಲಿ ಪ್ಲಾಸ್ಟಿಕ್ ಎಸೆಯುವುದು. ಈ ದ್ರೋಹ ಇನ್ನಾದರೂ ಕೊನೆಗೊಳ್ಳಲಿ. ಸಾಧ್ಯವಾದರೆ ಈ ವಿಡಿಯೋ ಒಂದಷ್ಟು ಜನಕ್ಕೆ ತಲುಪಿಸಿ, ಆ ಮೂಲಕ ಸ್ವಲ್ಪವಾದರೂ ಅವೇರ್ನೆಸ್ ಮೂಡಲಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.